ಏನು, ಕೇರಳದ ತ್ರಿಶೂರ ಅನ್ನೋ ಊರಲ್ಲಿ ಟ್ಯಾಪ್ನ ಒಳಗೆ ನೀರಿನ ಬದಲಾಗಿ ಈ ರೀತಿ ವೈನ್ ಸುರಿಯುತ್ತಾ, ಅಂದ್ರೆ ಸಾರಾಯಿ ಸುರಿಯುತ್ತಾ? ಅಷ್ಟಕ್ಕೂ ಈ ರೀತಿ ಯಾಕೆ ಆಗುತ್ತೆ ಗೊತ್ತಾ? ಸಾಮಾನ್ಯವಾಗಿ ಭಾರತದಲ್ಲಿ ಆಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದಲ್ಲಾಗಲಿ ಎಲ್ಲರೂ ಸಹ ಮದುವೆಯನ್ನ ಈ ರೀತಿ ಫಂಕ್ಷನ್ ಹಾಲ್ಗಳಲ್ಲಿ ಮಾಡಿಕೊಳ್ತಾರೆ. ಆದ್ರೆ ನೀವು ಯಾವತ್ತಾದ್ರೂ ನೀರಿನಲ್ಲಿ ಮದುವೆ ಮಾಡಿಕೊಂಡ ಭಾರತೀಯ ದಂಪತಿಗಳ ಬಗ್ಗೆ ಕೇಳಿದ್ದೀರಾ? ಮತ್ತು ಕ್ಯಾನ್ಸರ್ ರೋಗಕ್ಕೆ ತುತ್ತಾದ ರೋಗಿಗಳ ತಲೆ ಕೂದಲುಗಳು ಯಾಕೆ ಉದುರಿ ಹೋಗ್ತಾವೆ ಗೊತ್ತಾ? ಹಾಗೂ ವಿಶ್ವದ ಟಾಪ್ ಒನ್ ಶ್ರೀಮಂತ ವ್ಯಕ್ತಿಯಾದ ಇಲಾನ್ ಮಸ್ಕ್ ಬಗ್ಗೆ ತಾವು ಕೇಳಿಯೇ ಇರ್ತೀರಿ. ಆದ್ರೆ ನೀವು ಯಾವತ್ತಾದ್ರೂ ಇಲಾನ್ ಮಸ್ಕ್ ರವರ ರೀತಿ ಕಾಣೋ ಈ ಲಾಂಗ್ ಮಸ್ಕ್ ಅನ್ನೋ ಅಪರೂಪದ ವ್ಯಕ್ತಿ ಬಗ್ಗೆ ಕೇಳಿದ್ದೀರಾ? ಹಾಗೂ ಕರ್ಚಿಪ್ ಮತ್ತು ಟಿಶ್ಯೂ ಪೇಪರ್ಗಳಿಂದ ಕೈಯನ್ನ ಕ್ಲೀನ್ ಮಾಡಿಕೊಂಡ್ರೆ ಭಯಾನಕ ವಿಚಿತ್ರ ರೋಗಗಳು ಬರ್ತಾವ? ಮತ್ತು ಐದು ಕಿಲೋಮೀಟರ್ನಷ್ಟು ದೂರ ನಿಂತು ಕೂಗಿದರೂ ಸಹ ಪಕ್ಕದಲ್ಲೇ ನಿಂತು ಕೂಗಿದಂತೆ ಭಾಸವಾಗುವ ಅದ್ಭುತ ಪ್ಲೇಸ್ ಎಲ್ಲಿದೆ ಗೊತ್ತಾ? ಅಷ್ಟೇ ಅಲ್ಲದೆ ಕೇವಲ ಒಂದು ಹಣ್ಣನ್ನ ತೋರಿಸಿ ಇಡೀ ಬ್ಯಾಂಕ್ನಲ್ಲಿದ್ದ ಕೋಟಿಗಟ್ಟಲೆ ಹಣ ಲೂಟಿ ಮಾಡಿದ ಕಳ್ಳನ ಬಗ್ಗೆ ನೀವು ಕೇಳಿದ್ದೀರಾ? ಅಷ್ಟಕ್ಕೂ ಆತನ ಲೂಟಿಗೆ ಸಹಾಯ ಮಾಡಿದ ಆ ಹಣ್ಣು ಆದ್ರೂ ಯಾವುದು? ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ಸಹ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟಣ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ ಒನ್, ಸಾಮಾನ್ಯವಾಗಿ ಭಾರತದಲ್ಲಿ ಆಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದಲ್ಲಾಗಲಿ ಮದುವೆಯನ್ನ ಈ ರೀತಿ ಫಂಕ್ಷನ್ ಹಾಲ್ಗಳಲ್ಲಿ ಮತ್ತು ಈ ರೀತಿ ಮಂಟಪಗಳಲ್ಲಿ ಮಾಡಿಕೊಳ್ತಾರೆ. ಹಾಗೂ ನಮ್ಮ ಭಾರತದ ವಿಚಾರಕ್ಕೆ ಬಂದ್ರೆ ಭಾರತದಲ್ಲಿ ಬಹುತೇಕ ಮದುವೆಗಳು ದೇವಸ್ಥಾನದ ದೇವರ ಸನ್ನಿಧಿಯಲ್ಲಿ ಜರುಗ್ತವೆ. ಆದ್ರೆ ನೀವು ಯಾವತ್ತಾದ್ರೂ ನೀರಿನಲ್ಲಿ ಮದುವೆ ಮಾಡಿಕೊಂಡ ಭಾರತೀಯ ದಂಪತಿಗಳ ಬಗ್ಗೆ ಕೇಳಿದ್ದೀರಾ? ಹೌದು, ಅಸಲಿಗೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಚೆನ್ನೈ ದೊರೆ ಹಾಗೂ ಶ್ವೇತಾ ಅನ್ನೋ ದಂಪತಿಗಳು ಸಮುದ್ರದಲ್ಲಿ ಅರವತ್ತು ಅಡಿ ಆಳದಲ್ಲಿ ಮದುವೆ ಮಾಡಿಕೊಂಡಿದ್ದಾರಂತೆ. ಮತ್ತು ಈ ರೀತಿ ವಿಚಿತ್ರವಾಗಿ ಮದುವೆ ಮಾಡಿಕೊಂಡ ಭಾರತದ ಏಕೈಕ ದಂಪತಿಗಳು ಇವರಿಬ್ಬರೇ ಅಂತೆ. ಫ್ಯಾಕ್ಟ್ ನಂಬರ್ ಟೂ, ನೀವು ಕ್ಯಾನ್ಸರ್ ಎಂಬ ಭಯಾನಕ ಮಹಾಮಾರಿ ರೋಗಕ್ಕೆ ತುತ್ತಾದ ರೋಗಿಗಳನ್ನ ಗಮನಿಸಿದ್ರೆ ಎಲ್ಲ ರೋಗಿಗಳ ತಲೆ ಕೂದಲು ಈ ರೀತಿ ಉದುರಿ ಹೋಗಿರ್ತವೆ. ಆದ್ರೆ ಈ ರೀತಿ ಯಾಕೆ ಆಗಿರುತ್ತೆ ಗೊತ್ತಾ? ಹೌದು, ಅಸಲಿಗೆ ಕ್ಯಾನ್ಸರ್ ರೋಗಕ್ಕೆ ತುತ್ತಾದವರಿಗೆ ವೈದ್ಯರು ಕಾಲಕಾಲಕ್ಕೆ ಪವರ್ಫುಲ್ ಟ್ಯಾಬ್ಲೆಟ್ಸ್ ಮತ್ತು ಇಂಜೆಕ್ಷನ್ಗಳನ್ನ ಕೊಡೋದ್ರಿಂದ ಈ ಟ್ಯಾಬ್ಲೆಟ್ಸ್ ಮತ್ತು ಔಷಧಿಗಳು ರೋಗಿಯ ಕೂದಲಿನ ಮೇಲೆ ಅಡ್ಡ ಪರಿಣಾಮ ಬೀರೋದ್ರಿಂದ ರೋಗಿಗಳ ಕೂದಲು ಉದುರಿ ಹೋಗ್ತಾವಂತೆ. ಫ್ಯಾಕ್ಟ್ ನಂಬರ್ ತ್ರೀ, ಸಾಮಾನ್ಯವಾಗಿ ವಾಟರ್ ಟ್ಯಾಪ್ಗಳನ್ನು ಆನ್ ಮಾಡಿದ್ರೆ ನೀರು ಬರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುವ ಸರ್ವೇ ಸಾಮಾನ್ಯ ಸಂಗತಿ. ಆದ್ರೆ ನಿಮಗೆ ಗೊತ್ತಾ, ಕೇರಳ ರಾಜ್ಯದ ತ್ರಿಶೂರ ಎಂಬ ಊರಲ್ಲಿ ಟ್ಯಾಪ್ನ ಆನ್ ಮಾಡಿದ್ರೆ ಟ್ಯಾಪ್ನಲ್ಲಿ ನೀರಿನ ಬದಲಾಗಿ ಈ ರೀತಿ ಸಾರಾಯಿ ಅಂದ್ರೆ ಆಲ್ಕೋಹಾಲ್ ಬರುತ್ತಂತೆ. ಹೌದು, ಅಸಲಿಗೆ ಇದು ಹೇಗೆ ಸಾಧ್ಯವಾಗಿತ್ತು ಅಂದ್ರೆ ಅಬಕಾರಿ ಇಲಾಖೆಯ ಕೆಲ ಸಿಬ್ಬಂದಿಗಳು ಎಕ್ಸ್ಪೈರ್ ಆದ ಎರಡು ಲಕ್ಷ ವೈನ್ಸ್ ಬಾಟಲ್ಗಳನ್ನು ಆ ಊರಿನ ನೀರಿನ ಕೊಳದಲ್ಲಿ ಬಿಸಾಡಿ ಹೋಗಿರ್ತಾರೆ. ಆದ್ರಿಂದ ನೀರೆಲ್ಲ ಈ ರೀತಿ ಕೆಂಪಾಗಿ ಬದಲಾಗಿ ಆಲ್ಕೋಹಾಲ್ ರೂಪದಲ್ಲಿ ಬದಲಾಗುತ್ತೆ. ಆ ಕೊಳದಲ್ಲಿದ್ದ ಕನೆಕ್ಟ್ ಆಗಿದ್ದ ಮನೆಗಳ ಪೈಪ್ಗಳ ಮೂಲಕ ಆ ವೈನ್ ಸಪ್ಲೈ ಆಗಿ ಮನೆಗೆ ಹೋಗಿರುತ್ತಂತೆ. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನೆಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಫ್ಯಾಕ್ಟ್ ನಂಬರ್ ಫೋರ್, ನಮ್ಮಲ್ಲಿ ತುಂಬಾ ಜನ ರೆಸ್ಟೋರೆಂಟ್ಗಳಲ್ಲಿ ಊಟ ಮುಗಿಸಿ ಕೈ ತೊಳೆದ ನಂತರ ತಮ್ಮ ಕೈಯನ್ನು ಒಣಗಿಸಿಕೊಳ್ಳಲು ಈ ರೀತಿ ಹ್ಯಾಂಡ್ ಡ್ರೈಯರ್ಗಳನ್ನು ಬಳಸ್ತಾರೆ. ಮತ್ತು ಇನ್ನೂ ಕೆಲ ಜನ ಟಿಶ್ಯೂ ಪೇಪರ್ ಅಥವಾ ಹ್ಯಾಂಡ್ ಕರ್ಚಿಪ್ನಿಂದ ಕೈ ಉಜ್ಜಿಕೊಂಡು ಡ್ರೈ ಮಾಡಿಕೊಳ್ತಾರೆ. ಆದ್ರೆ ನಿಮಗೆ ಗೊತ್ತಾ, ಈ ರೀತಿ ಹ್ಯಾಂಡ್ ಡ್ರೈಯರ್ಗಳಿಂದ ಕೈಯನ್ನು ಒಣಗಿಸಿಕೊಳ್ಳುವುದು ತುಂಬಾ ಡೇಂಜರ್. ಯಾಕಂದ್ರೆ ಈ ಹ್ಯಾಂಡ್ ಡ್ರೈಯರ್ಗಳನ್ನು ಹಲವು ಜನರು ಯೂಸ್ ಮಾಡಿ ಬಿಡೋದ್ರಿಂದ ಅವರ ಕೈಯಲ್ಲಿರುವ ಎಲ್ಲ ಬ್ಯಾಕ್ಟೀರಿಯಾಗಳು ಈ ಡ್ರೈಯರ್ನಲ್ಲಿ ಬಂದು ಕುಳಿತುಕೊಂಡಿರ್ತವೆ. ಆದ್ರಿಂದ ಈ ಹ್ಯಾಂಡ್ ಡ್ರೈಯರ್ನಿಂದ ನಾವು ಕೈಯನ್ನು ಒಣಗಿಸಿಕೊಂಡ್ರೆ ಅದರಲ್ಲಿರೋ ಬ್ಯಾಕ್ಟೀರಿಯಾಗಳು ನಮ್ಮ ಕೈ ಮೇಲೆ ಬಂದು ಕುಳಿತುಕೊಳ್ಳೋ ಸಾಧ್ಯತೆ ಇರುತ್ತೆ. ಆದ್ರಿಂದ ಹ್ಯಾಂಡ್ ಡ್ರೈಯರ್ಗಳ ಬದಲಿಗೆ ಕರ್ಚಿಪ್ ಅಥವಾ ಟಿಶ್ಯೂ ಪೇಪರ್ಗಳಿಂದ ಕೈ ಒಣಗಿಸಿಕೊಳ್ಳುವುದು ಉತ್ತಮ.
ಫ್ಯಾಕ್ಟ್ ನಂಬರ್ ಫೈವ್, ವಿಶ್ವದ ಟಾಪ್ ಶ್ರೀಮಂತರ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿರೋ Tesla company C E O Elon Musk ಅವರ ಬಗ್ಗೆ ತಾವು ಕೇಳಿಯೇ ಇರ್ತೀರಿ. ಆದ್ರೆ ನೀವು ಯಾವತ್ತಾದರೂ ಈ ಲಾಂಗ್ ಮಸ್ಕ್ ಅನ್ನೋ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ಕೇಳಿದ್ದೀರಾ? ಹೌದು, ಅಸಲಿಗೆ ಚೀನಾ ದೇಶದಲ್ಲಿ ಇಲಾನ್ ಮಸ್ಕ್ ಅವರನ್ನೇ ಹೋಲುವ ಇನ್ನೊಬ್ಬ ಈ ರೀತಿಯ ವ್ಯಕ್ತಿ ಇದ್ದು, ಈ ವ್ಯಕ್ತಿ ನೋಡೋದಕ್ಕೆ ಇಲಾನ್ ಮಸ್ಕ್ ರವರ ತರನೇ ಇರೋದ್ರಿಂದ ಅಲ್ಲಿನ ಜನರು ಈತನನ್ನು ಲಾಂಗ್ ಮಸ್ಕ್ ಅಂತ ಹೆಸರಿಟ್ಟು ಕರೀತಿದ್ದಾರಂತೆ. ಫ್ಯಾಕ್ಟ್ ನಂಬರ್ ಸಿಕ್ಸ್, ಕೆಲವೊಮ್ಮೆ ಕೆನಡಾ ದೇಶಕ್ಕೆ ಸೇರಿದ ಯುಕಾನ್ ಅನ್ನೋ ಹಿಮ ಪ್ರದೇಶದಲ್ಲಿ ಐದು ಕಿಲೋಮೀಟರ್ ದೂರದಲ್ಲಿ ನಿಂತು ಮಾತನಾಡಿದರೂ ಸಹ ಪಕ್ಕದಲ್ಲಿ ನಿಂತು ಮಾತನಾಡಿದಂತೆ ಭಾಸವಾಗುತ್ತಂತೆ. ಯಾಕಂದ್ರೆ ವಿಜ್ಞಾನದ ಪ್ರಕಾರ ಕೆಲವು ಬಾರಿ ವಾತಾವರಣ ಅರವತ್ಮೂರು ಡಿಗ್ರಿಗಿಂತ ಕಮ್ಮಿ ಇದ್ರೆ ಆ ಭಯಾನಕ ತಂಪು ಗಾಳಿಯ ಸಾಂದ್ರತೆ ಕಮ್ಮಿಯಿಂದಾಗಿ ದೂರದ ಶಬ್ದ ಸಮೀಪದಲ್ಲಿ ಇದ್ದಂತೆ ಭಾಸವಾಗುತ್ತಂತೆ।